ನೀವು ಮಂಗಳೂರು ಸ್ಟೈಲಲ್ಲಿ ಮಾಡುವಂತಹ ಚಿಕನ್ ಸುಕ್ಕನ ಯಾವತ್ತಾದರೂ ಈ ಥರ ಟ್ರೈ ಮಾಡಿದ್ದೀರಾ? ನೋಡಿದ್ರೇ ಬಾಯಲ್ಲಿ ನೀರು ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ಏನಾದರೂ ನೀವು ಟ್ರೈ ಮಾಡಿದರೆ ಮತ್ತೆ ಮತ್ತೆ ಮಾಡ್ತಾ ಇರ್ತೀರಾ ಇದನ್ನ.
ಹಲೋ, ನಮಸ್ತೆ ಎಲ್ರಿಗೂ. ಇವತ್ತೊಂದು ನನ್ನ ತುಂಬ ಇಷ್ಟದ ರೆಸಿಪಿಯನ್ನು ಹೇಳ್ಕೊಡ್ತಾ ಇದ್ದೇನೆ. ಮಂಗಳೂರು ಕಡೆ ಮಾಡುವಂಥ ಚಿಕನ್ ಸುಕ್ಕದ ರೆಸಿಪಿಯನ್ನು ಹೇಳ್ಕೊಡ್ತಾ ಇದ್ದೇನೆ. ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಚಿಕನ್ ಸುಕ್ಕ ಮಂಗಳೂರಲ್ಲಿ ತುಂಬಾ ಫೇಮಸ್. ನೀವು ಬೇರೆ ಥರದ ವೀಡಿಯೋಗಳನ್ನು ನೋಡಿ ಟ್ರೈ ಮಾಡ್ತೀರಿ ಕೂಡ, ಮಾಡಿರ್ತೀರಿ ಕೂಡ. ನಾನು ಮಾಡುವಂಥ ಚಿಕನ್ ಸುಕ್ಕ ಮಾತ್ರ ಇದೆಲ್ಲದಕ್ಕಿಂತ ಸ್ಪೆಷಲ್ ಅಂತಲೇ ಹೇಳಬೇಕು. ತುಂಬ ಇಷ್ಟ ನಮ್ಮ ಮನೆಯವರು ಎಲ್ರಿಗೂ ಕೂಡ. ಅಂದರೆ ಸ್ವಲ್ಪ ಸೆಮಿ ಗ್ರೇವಿ ಥರ ಮಾಡ್ತೇನೆ. ಇವತ್ತು ಅದೇ ರೆಸಿಪಿಯನ್ನು ನಿಮಗೆ ಹೇಳ್ಕೊಡ್ತಾ ಇದ್ದೇನೆ. ರೆಸಿಪಿನ ಒಂದ್ಸರಿ ಖಂಡಿತವಾಗ್ಲೂ ಟ್ರೈ ಮಾಡಿ, ಖಂಡಿತವಾಗ್ಲೂ ನೀವು ನನ್ನನ್ನು ಹೊಗಳ್ತೀರ. ನನಗೆ ಅಷ್ಟು ಕಾನ್ಫಿಡೆನ್ಸ್ ಇದೆ, ಯಾಕಂತಂದರೆ ಅಷ್ಟು ಚೆನ್ನಾಗಿ ಬರುತ್ತೆ ಈ ಥರದ ಚಿಕನ್ ಸುಕ್ಕ. ರೆಸಿಪಿನ ಟ್ರೈ ಮಾಡಿ ಮರೆಯದೆ ನನಗೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವೀಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ಈ ಚಿಕನ್ ಸುಕ್ಕನ ತುಂಬಾ ಸುಲಭವಾಗಿ ಮಾಡ್ಬೋದು. 1 kgಯಷ್ಟು ನಾನು ಚಿಕನನ್ನು ತಗೊಂಡಿದ್ದೇನೆ. 1 kgಗಾಗುವಷ್ಟು ಯಾವ ಥರ ಈ ಚಿಕನ್ ಸುಕ್ಕನ ಮಾಡೋದು ಅನ್ನೋದನ್ನು ಹೇಳ್ಕೊಡ್ತೇನೆ. ನಮಗೆ ಇದಕ್ಕೆ ಮೇಜರಾಗಿ ಏನು ಅಂತಂದರೆ ಕಾಯಿ ತುರಿ ಬೇಕಾಗುತ್ತೆ. ನಾನು ಒಂದು ಅರ್ಧದಷ್ಟು ಕಾಯಿಯನ್ನು ತುರಿದ್ಕೊಂಡು ಇಟ್ಕೊಂಡಿದ್ದೇನೆ. ಇನ್ನೊಂದು ಏನು ಅಂತಂದರೆ 1-2 ಈರುಳ್ಳಿ ಮತ್ತು ಸ್ವಲ್ಪ ಕರಿಬೇವನ್ನು ಕೂಡ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ. ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ. ಒಂದು 10 ಎಸಲು ಬೆಳ್ಳುಳ್ಳಿನ ಗುದ್ಬಿಟ್ಟು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ. ಇನ್ನೊಂದು ಏನು ಅಂತಂದರೆ ತುಂಬ ಮುಖ್ಯವಾಗಿ ಬೇಕಾಗಿರೋದು ಇದಕ್ಕೆ ಮೆಣಸು. ಅಂದರೆ ಈ ಕೆಂಪು ಮೆಣಸು, ಬ್ಯಾಡಗಿ ಮೆಣಸು ಇದೊಂದು 10ರಿಂದ 12, ಗುಂಟೂರು ಅಂದರೆ ಖಾರ ಮೆಣಸು ಒಂದು 5, ಹಾಗೆಯೇ ಈ ಥರ ಗುಂಡಗಿರುವಂತಹ ಗುಂಡು ಮೆಣಸು ಅಂತೀವಿ ಅಥವಾ ಮಂಡೆ ಮುಂಚಿ ಅಂತ ನಮ್ಮ ಕಡೆ ಹೇಳ್ತೀವಿ, ಇದೊಂದು 10 ತಗೊಂಡಿದ್ದೇನೆ. ಸ್ವಲ್ಪ ಖಾರನೇ ಮಾಡ್ತೀನಿ. ಎಲ್ಲ ಇಂಗ್ರೀಡಿಯೆಂಟ್ಸ್ ಕೂಡ ಅಷ್ಟೇ, ನಾವು ರಾ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡಿಕೊಂಡು ಈ ಚಿಕನ್ ಸುಕ್ಕನ್ನು ಮಾಡುವಂಥದ್ದು. ಬೇರೆ ಎಲ್ಲ ಇಂಗ್ರೀಡಿಯೆಂಟ್ಸ್ ಏನು ಬೇಕು ಅಂತ ನಾನು ಇದನ್ನ ಹೇಗೂ ಹುರಿದ್ಕೋಬೇಕು ಆವಾಗ ಹೇಳ್ತೇನೆ. ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಟು ಒಂಚೂರು ಬಿಸಿ ಮಾಡಿಕೊಂಡು ಒಂದು ಸ್ವಲ್ಪ ಕುಕ್ಕಿಂಗ್ ಆಯಿಲನ್ನು ಹಾಕೊತಾ ಇದ್ದೇನೆ. ಇದಕ್ಕೆ ಒಂದು ಮುಕ್ಕಾಲರಷ್ಟು ಈರುಳ್ಳಿನ ಹಾಕೊತಾ ಇದ್ದೇನೆ. ಹಾಗೆಯೇ ಸ್ವಲ್ಪ ಕರಿಬೇವನ್ನು ಕೂಡ ಹಾಕೋಬೇಕು. ಮತ್ತು ಜಜ್ಜಿರುವಂಥ 10 ಎಸಲು ಬೆಳ್ಳುಳ್ಳಿನ ಹಾಕೊತಾ ಇದ್ದೇನೆ. ಇದಿಷ್ಟನ್ನು ಮೊದಲು ನಾವು ತುಂಬಾ ಚೆನ್ನಾಗಿ ಹುರಿದ್ಕೋಬೇಕಾಗುತ್ತೆ. ಎಣ್ಣೆಯಲ್ಲಿ ಈರುಳ್ಳಿ ಚೆನ್ನಾಗಿ ಬಾಡಬೇಕು, ಬೆಳ್ಳುಳ್ಳಿ ಕೂಡ ಅಷ್ಟೇ ಒಳ್ಳೆ ಆರೋಮ ಬರಬೇಕು. ಅಷ್ಟೊತ್ತು ನಾವಿದನ್ನ ಫ್ರೈ ಮಾಡಬೇಕು. ಇನ್ನೊಂದೇನು ಅಂತಂದರೆ ನಾವು ಕೋಕೋನಟ್ ಆಯಿಲನ್ನು ಯೂಸ್ ಮಾಡ್ತೀವಿ, ಅಂದರೆ ತೆಂಗಿನ ಎಣ್ಣೆಯನ್ನು ಅಡುಗೆಗೆ ಬಳಸ್ತೀವಿ. ಆದ್ದರಿಂದ ಈ ಇಂಗ್ರೀಡಿಯೆಂಟ್ಸ್ ಎಲ್ಲ ಹುರಿದುಕೊಳ್ಳುವಾಗ ತುಂಬ ಒಳ್ಳೆ ಫ್ಲೇವರ್ ಕೊಡುತ್ತೆ. ಕೆಲವರಿಗೆ ಕೋಕೋನಟ್ ಆಯಿಲ್ ಫ್ಲೇವರ್ ಆಗಲ್ಲ, ಸೊ ನೀವು ಬೇರೆ ಯಾವುದಾದ್ರೂ ಆಯಿಲನ್ನು ಉಪಯೋಗ ಮಾಡ್ಬೋದು. ನೋಡಿ, ಈ ಥರ ಕಲರ್ ಚೇಂಜ್ ಆಗಬೇಕು. ಕರಿಬೇವು, ಈರುಳ್ಳಿ ಮತ್ತು ಬೆಳ್ಳುಳ್ಳಿ ತುಂಬ ಚೆನ್ನಾಗಿ ಫ್ರೈ ಆಗಬೇಕು. ಒಳ್ಳೆ ಫ್ರೈ ಆದ್ರೇ ಇದಕ್ಕೆ ಒಳ್ಳೆ ಅರೋಮ ಬರೋದು. ನೋಡಿ, ಫ್ರೈ ಆದ ನಂತರ ಇದನ್ನ ಒಂದು ತಟ್ಟೆಗೆ ತೆಗೆದುಕೊಂಡು ಇಟ್ಟಿದ್ದೇನೆ. ಈಗ ಅದೇ ಪಾತ್ರೆಗೆ ಮತ್ತೊಂದು ಚೂರು ಕುಕ್ಕಿಂಗ್ ಆಯಿಲನ್ನು ಹಾಕ್ಕೊಂಡು ಬೇರೆ ಇಂಗ್ರೀಡಿಯೆಂಟ್ಸನ್ನು ಹುರಿದ್ಕೊತಾ ಇದ್ದೇನೆ. 3 ಚಮಚದಷ್ಟು ಕೊತ್ತಂಬರಿ ಬೀಜನ ತಗೊಂಡಿದ್ದೇನೆ.
1 ಚಮಚದಷ್ಟು ಜೀರಿಗೆ, ಸ್ವಲ್ಪ ಓಂಕಾಳು, ಓಂಕಾಳು ಇಲ್ಲದಿದ್ದರೂ ಏನೂ ತೊಂದರೆ ಇಲ್ಲ, 1/4 ಚಮಚದಷ್ಟು ಮೆಂತೆ, ಒಂದು ಅರ್ಧ ಚಮಚದಷ್ಟು ಕಾಳುಮೆಣಸು. ಇಷ್ಟು ಇಂಗ್ರೀಡಿಯೆಂಟನ್ನು ಹಾಕ್ಕೊಂಡು ನೀವಿದನ್ನ ಹುರಿದ್ಕೋಬೋದು, ಒಟ್ಟಿಗೆ ಹುರಿದ್ಕೋಬೋದು, ಏನು ತೊಂದರೆ ಇಲ್ಲ. ಕಮ್ಮಿ ಉರಿ ಇಟ್ಕೊಳ್ಳಿ. ನೋಡಿ, ಇದಿಷ್ಟು ಹುರಿದ್ರೆ ಸಾಕು. ಒಳ್ಳೆ ಅರೋಮ ಬರ್ತಾ ಇದೆ. ತೆಗಿತಾ ಇದ್ದೇನೆ ಇದನ್ನ. ಇದೇ ಪಾತ್ರೆಗೆ ಈ ಇಂಗ್ರೀಡಿಯೆಂಟ್ಸ್ ಕೂಡ ತೆಗೆದು ಹಾಕಿದ್ದೇನೆ. ಈಗ ಮತ್ತೆ ಪಾತ್ರೆನ ಚೂರು ಬಿಸಿ ಮಾಡಿಕೊಂಡು ಮತ್ತೊಂದು ಚೂರು ಕುಕ್ಕಿಂಗ್ ಆಯಿಲನ್ನು ಹಾಕೋಬೇಕಾಗುತ್ತೆ. ಇವಾಗ ನಾವು ಮೆಣಸನ್ನು ಹುರಿದ್ಕೋಬೇಕಾಗುತ್ತೆ. ಮೆಣಸು ಎಷ್ಟೆಷ್ಟು ಅಂತ ನಾನು ಆಲ್ರೆಡಿ ಹೇಳಿದ್ದೇನೆ. ಮೆಣಸನ್ನು ಕೂಡ ಅಷ್ಟೇ ತುಂಬ ಚೆನ್ನಾಗಿ ನಾವು ಹುರಿದ್ಕೋಬೇಕಾಗುತ್ತೆ. ಮೆಣಸನ್ನು ಕೂಡ ಅಷ್ಟೇ ಚೆನ್ನಾಗಿ ಹುರಿದ್ಕೊಂಡಿದ್ದೇನೆ, ಇಷ್ಟು ಸಾಕು. ಕೊನೆಯದಾಗಿ ನಾವು ಕಾಯಿ ತುರಿಯನ್ನು ಹುರಿದ್ಕೋಬೇಕಾಗುತ್ತೆ. ನಾನು ಅದೇ ಪಾತ್ರೆ ತಗೊಂಡಿದ್ದೇನೆ, ಒಂಚೂರು ಆಯಿಲನ್ನು ಹಾಕ್ಕೊಂಡಿದ್ದೇನೆ. ನೀವು ಅನ್ಕೋಬೋದು ಎಷ್ಟು ಆಯಿಲ್ ಯೂಸ್ ಮಾಡ್ತೀರಾ ಅಂತ, ಬಟ್ ಈ ಸ್ಪೆಷಲ್ ಚಿಕನ್ ಸುಕ್ಕಕ್ಕೆ ನಾವು ಇಂಗ್ರೀಡಿಯೆಂಟ್ಸ್ಗಳನ್ನು ಎಷ್ಟು ಚೆನ್ನಾಗಿ ಹುರಿದ್ಕೊಳ್ತೀವೋ ಅಷ್ಟು ಸೂಪರಾಗಿ ಬರುತ್ತೆ. ಕಾಯಿ ತುರಿಯನ್ನು ಹುರಿದ್ಕೊಳ್ಳುವಾಗ ಒಂದು ಸ್ವಲ್ಪ ಅರಿಶಿನ ಪುಡಿಯನ್ನು ಸೇರಿಸ್ಕೊಳ್ಳಿ. ಈ ಸ್ಪೆಷಲ್ ಚಿಕನ್ ಸುಕ್ಕಕ್ಕೆ ನಾವು ಕಾಯಿ ತುರಿಯನ್ನು ಎಷ್ಟು ಫಸ್ಟ್ ಕ್ಲಾಸಾಗಿ ಹುರಿಯುತ್ತೇವೋ ಅಷ್ಟು ಸೂಪರಾಗಿ ಬರುತ್ತೆ. ಇದರದ್ದು ಕಂಪ್ಲೀಟ್ ನೀರಿನ ಪಸೆ ಇರುತ್ತಲ್ವ, ಅದು ಡ್ರೈ ಆಗೋ ತನಕ ನಾವಿದನ್ನ ಹುರಿದ್ಕೋಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪ ಹುರಿದ್ರೆ ಸಾಕಾಗಲ್ಲ. ನೋಡಿ, ಈ ಥರ ಕಾಯಿ ತುರಿಯನ್ನು ನಾವು ಹುರಿದ್ಕೋಬೇಕು. ಹೀಗೆ ತುಂಬ ಚೆನ್ನಾಗಿ ಹುರಿದ್ಕೊಂಡಿದ್ದೇನೆ, ಇಷ್ಟು ಸಾಕು. ನಾವು ಮೊದಲು ಏನು ಅಂತಂದರೆ ಈ ಮೆಣಸಿನ ಮತ್ತು ಬೇರೆ ಇಂಗ್ರೀಡಿಯೆಂಟ್ಸ್ ಮಸಾಲ ಇದೆಯಲ್ವ, ಅದನ್ನ ಫಸ್ಟ್ ರುಬ್ಕೋಬೇಕಾಗುತ್ತೆ. ಈ ಕಾಯಿ ತುರಿಯನ್ನು ಕೊನೆಗೆ ನಾವು ಒಂದು ಸ್ವಲ್ಪ ಪುಡಿ ಮಾಡ್ಕೊಳ್ಳೋದು. ಈ ಮೆಣಸಿನ ಮಸಾಲೆನ ರುಬ್ಕೊಳ್ಳುವಾಗ ನಾವು ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕೋಬೇಕಾಗುತ್ತೆ. ಒಂದು ಲಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಹಾಕೊತಾ ಇದ್ದೇನೆ, ಚಿಕ್ಕ ಸೈಜು. ಮತ್ತೊಂದು ಸ್ವಲ್ಪ 1/4 ಚಮಚದಷ್ಟು ಅರಿಶಿನ ಪುಡಿಯನ್ನು ಸೇರಿಸ್ಕೊತಾ ಇದ್ದೇನೆ. ಮೊದಲಿಗೆ ಅರ್ಧ ಲೋಟದಷ್ಟು ನೀರನ್ನು ಹಾಕ್ಕೊಂಡು ಈ ಮಸಾಲೆಗಳನ್ನು ಪುಡಿ ಮಾಡ್ಕೊಳ್ಳೋಣ. ಆಮೇಲೆ ನುಣ್ಣಗೆ ಮತ್ತೆ ರುಬ್ಕೋಬೇಕಾಗುತ್ತೆ. ಮಸಾಲೆ ರುಬ್ತಿರುವ ಹಾಗೆ ನಾವು ಚಿಕನನ್ನು ಬೇಯಿಸ್ಕೋಬೇಕಾಗುತ್ತೆ. ಸ್ಟವ್ ಮೇಲೆ ಪಾತ್ರೆ ಇಟ್ಬಿಟ್ಟು ಒಂದೆರಡು ಮೂರು ಚಮಚದಷ್ಟು ಕುಕ್ಕಿಂಗ್ ಆಯಿಲನ್ನು ಹಾಕೊತಾ ಇದ್ದೇನೆ. ಇದಕ್ಕೆ ಒಂದರಷ್ಟು ಕಟ್ ಮಾಡಿರುವಂಥ ಈರುಳ್ಳಿಯನ್ನು ಹಾಕೊತಾ ಇದ್ದೇನೆ. ಹಾಗೆ ಸ್ವಲ್ಪ ಕರಿಬೇವನ್ನು ಕೂಡ ಸೇರಿಸ್ಕೊಳ್ಳಿ. ಈರುಳ್ಳಿಯನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಸ್ವಲ್ಪ ಫ್ರೈ ಆದ ನಂತರ ತೊಳೆದಿಟ್ಟಿರುವಂಥ ಚಿಕನನ್ನು ಹಾಕೊತಾ ಇದ್ದೇನೆ. 1 ಚಮಚದಷ್ಟು ಉಪ್ಪನ್ನು ಸೇರಿಸ್ಕೊತಿದ್ದೇನೆ. ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಪಾತ್ರೆನ ಮುಚ್ಚಿಟ್ಬಿಟ್ಟು ಉರಿಯನ್ನು ಜಾಸ್ತಿ ಇಟ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬೇಯಲಿಕ್ಕೆ ಬಿಡಬೇಕು. ಮಸಾಲೆನ ಒಂದು ರೌಂಡ್ ರುಬ್ಕೊಂಡಿದ್ದೇನೆ. ನೋಡಿ, ಸ್ವಲ್ಪ ಪುಡಿ ಆಗಿದೆ. ಇದಿಷ್ಟು ಪುಡಿ ಆದ ನಂತರ ನಾವು ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಮತ್ತೆ ನುಣ್ಣಗೆ ರುಬ್ಕೋಬೇಕಾಗುತ್ತೆ.
ನೋಡಿ, ಈ ಥರ ಮಸಾಲಾನ ನಾವು ರೆಡಿ ಮಾಡ್ಕೋಬೇಕು. ಈಗ ಏನಂತಂದರೆ ಈ ಕಾಯಿ ತುರಿಯನ್ನು ಕೂಡ ಪುಡಿ ಮಾಡುವಂಥ ಮಿಕ್ಸಿಗೆ ಹಾಕ್ಕೊಂಡಿದ್ದೇನೆ. ಇದನ್ನು ಕೂಡ ರೆಡಿ ಮಾಡ್ಕೊಂಡು ಇಟ್ಕೊಳ್ಳೋಣ. ಇದನ್ನ ಒಂದು ಸ್ವಲ್ಪ ಹೊತ್ತು ನಾವು ಗ್ರೈಂಡ್ ಮಾಡಿ ಚೂರು ಪುಡಿ ಪುಡಿ ಮಾಡ್ಕೋಬೇಕಾಗುತ್ತೆ. ನೋಡಿ, ಕಾಯಿ ತುರಿಯನ್ನು ಸ್ವಲ್ಪ ಗ್ರೈಂಡ್ ಮಾಡಿ ಇಷ್ಟು ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ. ಇಷ್ಟು ಸಾಕು, ಪರ್ಫೆಕ್ಟ್ ಇದೆ ಇದು. ನೋಡಿ, ಚಿಕನ್ ಆಲ್ಮೋಸ್ಟ್ ಬೆಂದಿದೆ. ಇನ್ನು ನಾವು ಈ ಮುಂಚಿದರೆಪು ಅಂತೀವಿ, ಅಂದರೆ ಮೆಣಸಿನ ಮಸಾಲೆ ಇದೆಯಲ್ವ ರೆಡಿ ಮಾಡಿಟ್ಟಿರೋದು, ಅದನ್ನ ಹಾಕೋಬೋದು. ಜಾಸ್ತಿ ಏನಾದರೂ ನೀರಿದ್ದರೆ ಸ್ವಲ್ಪ ತೆಗೆದು ಬಿಡಿ, ನಿಮಗೆ ತುಂಬ ಅಂದರೆ ಡ್ರೈ ಆಗಬೇಕು ಅಂತಿದ್ರೆ. ಇಲ್ಲಾಂದರೆ ಏನು ತೊಂದರೆ ಇಲ್ಲ. ಗ್ರೇವಿ ಗ್ರೇವಿ ಆಗಬೇಕು ಅಂತಿದ್ರೆ ಸ್ವಲ್ಪ ಬೇಯುವಾಗ ನೀರು ಉಳಿದ್ರೆ ಏನು ತೊಂದರೆ ಇಲ್ಲ. ಮೆಣಸಿನ ಮಸಾಲನ ಹಾಕೊತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮೆಣಸಿನ ಮಸಾಲದಲ್ಲಿ ಸ್ವಲ್ಪ ಹೊತ್ತು ನಾವು ಇದನ್ನ ಬೇಯಿಸಬೇಕು. ಇನ್ನೊಂದು ಏನು ಅಂತಂದರೆ ತುಂಬ ದಪ್ಪ ಅಂತ ಅನ್ನಿಸಿದರೆ ನೀರು ಹಾಕ್ಬೋದು. ನಾನು ಆಗಲೇ ಹೇಳಿದಾಗೆ ನಿಮಗೆ ಡ್ರೈ ಡ್ರೈ ಬೇಕು ಅಂತಂದರೆ ನೀರೇನು ಸೇರಿಸ್ಕೊಳ್ಳೋದು ಬೇಡ. ಮಸಾಲೆ ಹಾಕಿದ ನಂತರ ಸ್ವಲ್ಪ ಉಪ್ಪನ್ನು ಹಾಕೋಬೇಕಾಗುತ್ತೆ. ಉಪ್ಪು ಹಾಕ್ಕೊಳ್ಳುವಾಗ ಚೆಕ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇನ್ನೊಂದು ಸ್ವಲ್ಪ ಹೊತ್ತು ಇದರಲ್ಲಿ ಚೆನ್ನಾಗಿ ಮಸಾಲದಲ್ಲಿ ಚಿಕನ್ ಬೇಯಬೇಕು. ಮಸಾಲೆ ಚಿಕನ್ಗೆ ಚೆನ್ನಾಗಿ ಎಳ್ಕೋಬೇಕು. ಉರಿ ಮೀಡಿಯಮ್ಗಿಂತ ಸ್ವಲ್ಪ ಜಾಸ್ತಿ ಇಟ್ಕೋಬೋದು, ಬಟ್ ಆವಾಗವಾಗ ಮಗಿಸ್ತಾ ಇರಬೇಕು. ವಾವ್, ಇದನ್ನ ನೋಡಿದ್ರೇ ಟೆಂಪ್ಟ್ ಆಗ್ತಾ ಇದೆ. ಮಸಾಲೆದಲ್ಲಿ ತುಂಬಾ ಚೆನ್ನಾಗಿ ಬೆಂದಿದೆ. ಇನ್ನೊಂದು ಏನು ಅಂತಂದರೆ ನಮ್ಮ ಕಡೆ ಚಿಕನ್ ಪುಳಿ ಮುಂಚಿ ಅಂತ ಹೇಳ್ತಾರೆ. ಚಿಕನ್ ಪುಳಿ ಮುಂಚಿ ಅಂತಂದರೆ ಇಷ್ಟೇ. ಅಂದರೆ ಚಿಕನ್ ಮತ್ತು ನಾನು ಆ ಮೆಣಸಿನ ಮಸಾಲೆ ಹಾಕಿದ್ದೀನಲ್ವ, ಅಷ್ಟರಲ್ಲಿ ಬೇಯಿಸಿ ರೆಡಿ ಮಾಡುವಂಥದ್ದು. ಖಡಕ್ಕಾಗಿ ಖರ್ಖರಾಗಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಆ ಚಿಕನ್ ಪುಳಿ ಮುಂಚಿಯ ಮಜಾ ಇದೆಯಲ್ವ, ಅದು ಮಂಗಳೂರು ಕಡೆಯವರಿಗೆ ಮಾತ್ರ ಗೊತ್ತಿರುತ್ತೆ. ಸಖತ್ ಅಂದರೆ ಸಖತ್ ರುಚಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಖಾರ ಚಿಕನ್ ಇಷ್ಟಪಡೋರು ಅದನ್ನ ತುಂಬ ಇಷ್ಟಪಡ್ತಾರೆ. ಇದಕ್ಕೆ ನಾವು ಕಾಯಿ ತುರಿ ಹಾಕಿ ರೆಡಿ ಮಾಡಿದರೆ ಅದು ಚಿಕನ್ ಸುಕ್ಕ ಆಗುತ್ತೆ. ಇದು ರೆಡಿಯಾಗಿದೆ. ಇವಾಗ ನಾವು ಇದಕ್ಕೆ ಕಾಯಿ ತುರಿ ಹಾಕೋಬೋದು. ಇದಕ್ಕೆ ನಾನು ರೆಡಿ ಮಾಡಿಟ್ಟಿರುವಂಥ ಕಾಯಿ ತುರಿಯನ್ನು ಹಾಕೊತಾ ಇದ್ದೇನೆ. ಉರಿಯನ್ನು ಸ್ವಲ್ಪ ಮೆಲ್ಲ ಇಟ್ಕೊಂಡು ಇದನ್ನ ಮಿಕ್ಸ್ ಮಾಡ್ಕೊಳ್ಳಿ. ಕಾಯಿ ತುರಿ ಹಾಕಿದ ನಂತರ ಒಂದು 2-3 ನಿಮಿಷ ನೀವಿದನ್ನ ಬೇಯಿಸ್ಕೋಬೇಕಾಗುತ್ತೆ. ಉಪ್ಪೊಂಚೂರು ಬೇಕಾಗುತ್ತೆ ಅಂತ ಅನ್ನಿಸ್ತು, ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಉಪ್ಪು ನೀವು ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ, ಯಾವ ಥರ ಬಂದಿದೆ ಅಂತ. 2-3 ನಿಮಿಷ ಬೆಂದರೆ, ಅಂದರೆ ಕುದಿದ್ರೆ ಸಾಕು. ಇದು ಇಷ್ಟೇ ರೆಡಿಯಾಗಿದೆ. ಇದು ಸಾಕಿಷ್ಟು. ಸ್ಟವನ್ನು ಬಂದ್ ಮಾಡ್ತಾ ಇದ್ದೇನೆ.
ಸೂಪರ್ ಆಗಿರುವಂಥ ಮಂಗಳೂರು ಸ್ಟೈಲಲ್ಲಿ ಮಾಡುವಂಥ ಚಿಕನ್ ಸುಕ್ಕದ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆಯೇ ನೀವು ಮಾತ್ರ ನೋಡೋದಲ್ಲ, ಬೇರೆಯವರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.